ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶದ ಮಹತ್ವ ತಿಳಿಸಲು ಲುಂಬಿನಿ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸ್ ಕಾಲೇಜಿನಲ್ಲಿ ಪೌಷ್ಟಿಕಾಂಶ ಆಚರಣೆ ಆಚರಿಸಲಾಯಿತು. davanagere ನಗರದ ಪಿಜೆ ಬಡಾವಣೆಯಲ್ಲಿರುವ ಲುಂಬಿನಿ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸ್ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪೌಷ್ಟಿಕಾಂಶದ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ನಿವೃತ್ತ ಎಸ್ಪಿ ರುದ್ರಮುನಿ ಹಾಗೂ bjp ಮುಖಂಡ ಶಿವನಹಳ್ಳಿ ರಮೇಶ್ ರವರು ಉದ್ಘಾಟಿಸಿದರು. ಕಾಲೇಜು ಆಡಳಿತ ಮಂಡಳಿಯಿಂದ ಉತ್ತಮ ಪೋಷಣೆ ಆರೋಗ್ಯಕರ ಜೀವನದ ಅಡಿಪಾಯ ಎಂಬ ಘೋಷವಾಕ್ಯದೊಂದಿಗೆ ಪೌಷ್ಟಿಕಾಂಶದ ಕುರಿತು ವಿದ್ಯಾರ್ಥಿಗಳಿಗೆ ಒಂದೊಂದು ಥೀಮ್ ನೀಡಿದ್ದು, ವಿದ್ಯಾರ್ಥಿಗಳು ತಾವೇ ತಯಾರಿಸಿದ ವಿವಿಧ ಬಗೆಯ ಪೌಷ್ಟಿಕಾಂಶಗಳ ಪದಾರ್ಥಗಳನ್ನು ಪ್ರದರ್ಶಿಸಿದರು.
ಕಾಲೇಜು 2025 ಸಾಲಿನ ನಿನ್ನೆಯಿಂದ ನಾವು 22 ಮತ್ತು 23ನೇ ತಾರೀಕಂದು ನ್ಯೂಟ್ರಿಷನ್ ಡೇನ ಆಚರಣೆ ಮಾಡ್ತಾಯಿದ್ದೀವಿ. ಉದ್ದೇಶ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟಂಥ ಇಂದು ವಿಶ್ವವೇ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಭಾರತದ ಯುವಕರು ಹಾಗೂ ಇವತ್ತಿನ ಯುವ ಪೀಳಿಗೆ ತಮ್ಮ ನ್ಯೂಟ್ರಿಷನ್ಸ್ ಬಗ್ಗೆ ಗಮನ ಕೊಡದೆ ಅನೇಕ ನಾವು ಜಂಕ್ ಫುಡ್ಡಿಗೆ ಮೊರೆ ಹೋಗಿರುವಂಥದ್ದು ದುರ್ದೈವ. ಇವತ್ತು ನಾವು ನಮ್ಮ ದೇಶದ ಅನೇಕ ಕಾಯಿಲೆಗಳಿಗೆ ಅನೇಕ ಔಷಧಿ ಉಪಚಾರಗಳು ನಮ್ಮ ಆಹಾರ ಪದಾರ್ಥದಲ್ಲೇ ಇದೆ. ಅಂಥ ಆಹಾರ ಪದಾರ್ಥಗಳನ್ನು ನಮ್ಮ ಬೆಳೆಯುವಂಥ ರೈತ, ಆ ರೈತನ ಒಂದು ಫಸಲು ನಾವು ತಿಂದಾಗ ಅದು ನಿಜವಾದ ನ್ಯೂಟ್ರಿಷನ್ಸ್ಗಳು ನಾವು ತಗೊಂಡ್ರೆ ನಮಗೆ ಯಾವುದೇ ರೀತಿಯ ಇಂಗ್ಲೀಷ್ ಮೆಡಿಸಿನ್ ಅವಶ್ಯಕತೆ ಕಂಡುಬರಲ್ಲ. ನಾವು ಕೇವಲ ಒಂದು ಪಾರ್ಶಾಲಿಟಿ ಅಂತಂದರೆ ಪಾಶ್ಚಿಮಾತ್ಯಕರಣಗೊಳ್ತಾ ಇರೋದು, ನಮ್ಮ ಆಹಾರ ಪದಾರ್ಥವೂ ಸಹ ಇವತ್ತು ಬದಲಾವಣೆ ಆಗಿರೋದ್ರಿಂದ ನಮ್ಮಲ್ಲಿ ಅನೇಕ ಕಾಯಿಲೆಗಳು ಬರ್ತಾ ಇದೆ. ಈ ಕಾಯಿಲೆಗಳನ್ನು ತಡೆಗಟ್ಟೋದಕ್ಕೆ 99% ನಮ್ಮ ಆಹಾರ ಪದಾರ್ಥದಲ್ಲಿ ನ್ಯೂಟ್ರಿಷನ್ಸ್ಗಳು ಪಡ್ಕೊಳ್ಳೋದ್ರ ಮೂಲಕ ನಮ್ಮ ಇವತ್ತಿನ ಕಾಯಿಲೆಗಳನ್ನು ತಡೆಗಟ್ಟಬಹುದು. ಇಂಥ ತಡೆಗಟ್ಟೋಕ್ಕೆ ನಮ್ಮ ಇವತ್ತಿನ ವಿದ್ಯಾರ್ಥಿಗಳು, DHA ವಿದ್ಯಾರ್ಥಿಗಳು, DMLT ಮತ್ತು DOT, DOTT ಅಂತಿಮ ವರ್ಷದ ವಿದ್ಯಾರ್ಥಿಗಳು ವಿಶೇಷವಾದಂಥ ಎಕ್ಸಿಬಿಷನ್ ಮಾಡಿ ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಇದರ ಮೂಲಕ ಅರಿವು ಮೂಡಿಸೋದ್ರ ಮೂಲಕ ತಾವು ಸಹ ಸಮಾಜದಲ್ಲಿ ಯಾವುದಾದ್ರು ಒಂದು ಕಾಣಿಕೆ ನೀಡಬಹುದು ಅಥವಾ ಭಾರತ ಒಂದು ಸರ್ವಾಂಗೀಣ ಅಭಿವೃದ್ಧಿ ಅನ್ನಬೇಕಂದ್ರೆ ಆರೋಗ್ಯವಾದಂಥ ದೇಶ ಮುಖ್ಯ. ಅಂಥ ಆರೋಗ್ಯವಾದಂಥ ದೇಶಕ್ಕಾಗಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಅದನ್ನು ತಮ್ಮ ಏನು 3 ವರ್ಷದಲ್ಲಿ ಶೈಕ್ಷಣಿಕದಲ್ಲಿ ಅನುಭವ ಪಡೆದು ಶಿಕ್ಷಣದ ಮೂಲಕ ಅದನ್ನು ಅವರದೇ ಆದಂಥ ರೀತಿಯಲ್ಲಿ ಯಾವ ರೀತಿ ಯಾವ್ಯಾವ ಕಾಯಿಲೆಗಳಿಗೆ ನಮ್ಮ ಆಹಾರ ಪದಾರ್ಥದಲ್ಲಿ ಔಷಧೀಯ ಉಪಚಾರಗಳು ಇದೆ ಅನ್ನೋದನ್ನು ಇವತ್ತು ಅದನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದು ಪ್ರದರ್ಶನದ ಮೂಲ ಉದ್ದೇಶ ನಾವು ಸದೃಢವಾದಂಥ ದೇಶ ಕಟ್ಟೋದ್ರ ಜೊತೆ ಸದೃಢವಾದಂಥ ಆರೋಗ್ಯ ಇರಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಸದೃಢವಾದಂಥ ದೇಹದಲ್ಲಿ ಸದೃಢವಾದಂಥ ಮನಸ್ಸಿದೆ ಅಂತ. ಅಂಥ ಒಂದು ಸದೃಢವಾದಂಥ ಮನಸ್ಸು ನಾವು ಗಟ್ಟಿ ಆಗಬೇಕಪ್ಪ ಅಂದರೆ ನಮ್ಮ ನ್ಯೂಟ್ರಿಷನ್ಸ್ಗಳು ಸರಿಯಾದ ರೀತಿಯಲ್ಲಿ ಇರಬೇಕು.
ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ನ್ಯೂಟ್ರಿಷನ್ ಡೇ ಅನ್ನು ಆಚರಿಸುತ್ತಿದ್ದೇವೆ. ಯಾಕಂದರೆ ಆಗಿನ ಕಾಲದಕ್ಕೂ ಈಗಿನ ಕಾಲದಕ್ಕೂ ಫುಡ್ಸ್ ಏನೇನು ಡಿಫ್ರೆನ್ಸ್ ಇದೆ, ಮತ್ತು ಯಾವ ಫುಡ್ಸ್ ತಿನ್ನಬೇಕು, ಮತ್ತು ಯಾವ ಫುಡ್ಸಿಂದ ನಮಗೆ ವಿಟಮಿನ್ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಕಾರ್ಬೋಹೈಡ್ರೇಟ್ ಸಿಗುತ್ತೆ ಅಂತ ತಿಳಿಸೋಕ್ಕೋಸ್ಕರ ಈ ನ್ಯೂಟ್ರಿಷನ್ ಡೇ ಅನ್ನು ಪ್ರತಿ ವರ್ಷ ಆಚರಿಸುತ್ತಿದ್ದೇವೆ.
ನಾನು ಫಸ್ಟ್ ಇಯರ್ ವಿದ್ಯಾರ್ಥಿನಿ. ಫಸ್ಟ್ ಇಯರ್ಸಲ್ಲಿ ನಮಗೆ ಸೈನ್ಸ್ ಎಕ್ಸಿಬಿಷನ್ ಅಂತ ಇಡ್ತಾರೆ. ನನ್ನ ಟಾಪಿಕ್ ಬಂದುಬಿಟ್ಟು ಕಿಡ್ನಿ ಮಾಡೆಲ್ಲು. ಅದರಲ್ಲಿ ಏನೇನು kidney main function is blood purification ಮಾಡೋದು. ಅದ್ರ ಬಗ್ಗೆ ಎಲ್ಲ ನಾವು ನಮಗೆ ಬಂದಿರುವಂಥ ಜಡ್ಜಸ್ ಎಲ್ಲ ಬಂದಿದ್ದರು, ಅವ್ರಿಗೆ ಹೇಳಿದ್ವಿ, ಚೆನ್ನಾಗಿ ಹೇಳಿದ್ವಿ. ಮತ್ತು ನಮಗೆ ಸ್ಟೂಡೆಂಟ್ಸಿಗೆಲ್ಲ ಯೂಸ್ಫುಲ್ ಆಗ್ತಿದೆ ಈ nutrition.
We have created today Nutrition Day. Every year we are going to do the Nutrition Day to provide a healthcare profession. We are not gathered here as a healthcare profession. We have gathered here as a over health tech. So we have in our college we are celebrating today Nutrition Day. We have divided into some groups like a A group, B group, and they have given us separate topics to their theme. Here is a presentation showing them.
ಇವತ್ತು ನಮ್ಮ ಕಾಲೇಜಲ್ಲಿ ನ್ಯೂಟ್ರಿಷನ್ ಡೇ ಹಮ್ಮಿಕೊಂಡಿದ್ದೀವಿ. ನ್ಯೂಟ್ರಿಷನ್ ಡೇ ಅಂದರೆ ಇವಾಗ ಮೇಯ್ನಾಗಿ ನಾರ್ಮಲ್ ಪರ್ಸನ್ನಿಂದ ಹಿಡಿದು ಎಲ್ರಿಗೂ ನ್ಯೂಟ್ರಿಷನ್ ಹೆಂಗೆ, ಯಾವ ಥರ ಫುಡ್ ತಗೋಬೇಕು ನಾವು, ಅದರಿಂದ ಏನೇನಿದೆ, ಏನೇನು ಕಾಸ್ ಆದರೆ ಯಾವ್ಯಾವ ಥರ ಫುಡ್ ತಗೋಬೇಕು, ಅದಕ್ಕೂ ಮುಂಚೆ ನಾವು ಹೆಂಗೆ ಪ್ರಿವೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೇ ಇದ್ರದ್ದೆಲ್ಲ ಫಂಕ್ಷನ್ ಇಟ್ಕೊಂಡಿರೋದು. ಇವಾಗ ಥೀಮ್ ಅಂತಂದರೆ ಅವರು ಕೋರ್ಸಿಗೆ ತಕ್ಕಂಗೆ ಕೊಟ್ಟಿದ್ದಾರೆ. ಅವ್ರಿಗೆ ಕೋರ್ಸ್ ವೈಸ್ ಕೊಟ್ಟು ಇವಾಗ ಒಂದೊಂದು ಕೋರ್ಸಿಗೆ ಅದು ಸಬ್ಜೆಕ್ಟ್ ವೈಸ್ ಯಾವ ಥರ ಬರುತ್ತೆ ಅದ್ರ ಬಗ್ಗೆ ಅವರೆಲ್ಲ ಪ್ರಿಪೇರ್ ಮಾಡ್ಕೊಂಡು ಅದ್ರ ಫುಡ್ ಸೋರ್ಸಿಂದ ಹಿಡಿದು ಸೈನ್ ಆ್ಯಂಡ್ ಸಿಮ್ಟಮ್ಸ್ ಅಂತ ಹಿಡಿದು ಅದ್ರ ಕಾಸಸ್ ಡೆಫಿಷಿಯನ್ಸಿಂದ ಎಲ್ಲ ಪ್ರತಿಯೊಂದಿನೂ ಅವರೆಲ್ಲ ಅಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಅದ್ರ ಮೇಲೆ ಅವರಿಗೆ ಮಾರ್ಕ್ಸ್ ಆಗಿರ್ಬೋದು ಏನೇ ಆಗಿರ್ಬೋದು ಕೊಡ್ತಿದ್ದಾರೆ.